ಕನ್ನಡದ ಮೇರುನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಜಗತ್ಪ್ರಸಿದ್ಧ MYSURU ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇಗುಲದ ಮುಂಭಾಗದಲ್ಲಿ ಬಿಡಿಸಿರುವಂತಹ ಒಂದು 8,000 ಚದರ ಅಡಿಯಲ್ಲಿ ಮೂಡಿ ಬಂದಿರುವಂತಹ ಅಪ್ಪುವಿನ ಭಾವಚಿತ್ರ ಈಗ ಸಾಕಷ್ಟು ಒಂದು ರೀತಿ ಗಮನವನ್ನು ಸೆಳೀತಾ ಇದೆ ಅಂತ ಹೇಳ್ಬೋದು. 135 ಅಡಿ ಉದ್ದ, 60 ಅಡಿ ಅಗಲವಿರುವಂತಹ ಅಪ್ಪುವಿನ ಭಾವಚಿತ್ರ ಇದೀಗ ಎಲ್ಲರ ಒಂದು ಗಮನವನ್ನು ಸೆಳೀತಾ ಇದೆ ಅಂತ ಹೇಳ್ಬೋದು. ಮೈಸೂರಿನ ಒಂದು ಕಲಾವಿದರಾಗಿರುವಂತಹ ಪುನೀತ್ ಕುಮಾರ್, ಲಕ್ಷ್ಮಿ, ಸಂಪ್ರೀತ್, ರಾಘವ ಅರಳಿಕಟ್ಟೆ, ಆದಿತ್ಯ ಎಂಬುವರು ಒಟ್ಟಾಗಿ ಸೇರಿಕೊಂಡು ಈ ಚಿತ್ರವನ್ನು ಬಿಡಿಸಿದ್ದಾರೆ. ಸತತ 6.5 ಗಂಟೆಗೂ ಅಧಿಕ ಸಮಯ ಕಾಲ ಇದಕ್ಕೆ ಒಂದು ತಮ್ಮ ಶ್ರಮವನ್ನು ಹಾಕಿ ಈ ಕಲಾವಿದರು ಅತ್ಯದ್ಭುತವಾಗಿ ಈ ಒಂದು ಚಿತ್ರವನ್ನು ಬಿಡಿಸಿದ್ದಾರೆ ಅಂತ ಹೇಳ್ಬೋದು. ಬಿಳಿ, ಹಳದಿ, ಕೆಂಪು, ಕಪ್ಪು ಬಣ್ಣದ ರಂಗೋಲಿಯಿಂದ ಅಪ್ಪುವಿನ ಚಿತ್ರವನ್ನು ಬಿಡಿಸಲಾಗಿದ್ದು, ಇದೀಗ MYSURU ಅರಮನೆಗೆ ಬರುವಂಥ ಪ್ರವಾಸಿಗರು ಕೂಡ ಈ ಒಂದು ಚಿತ್ರವನ್ನು ನೋಡಿಕೊಂಡು ಕಣ್ ತುಂಬಿಕೊಂಡು ಸಂತಸ ಪಡ್ತಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಒಂದು ಕಲಾವಿದರು ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಪುನೀತ್ ರಾಜ್ಕುಮಾರ್ ಅವರ ಒಂದು ಚಿತ್ರವನ್ನು ರಂಗೋಲಿಯಲ್ಲಿ ಬಿಡಿಸಿರೋದು ಸಾಕಷ್ಟು ಒಂದು ರೀತಿ ಗಮನವನ್ನು ಸೆಳೀತೆ ಅಂತ ಹೇಳ್ಬೋದು. ಈ ಮುಖಾಂತರ ಪುನೀತ್ ರಾಜ್ಕುಮಾರ್ ಅವರಿಗೆ ಕಲಾವಿದರು ತಮ್ಮ ಗೌರವವನ್ನು ಸಮರ್ಪಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, MYSURU.